ಸರ್, ಸಿದ್ದರಾಮಯ್ಯ ಅವರು ಕೂಡ ಉಪಚುನಾವಣೆ ಮಾಡೇ ಮಾಡ್ತೀವಿ ಅಂತ ಹೇಳಿದ್ರು ಸರ್.
ಮಾಡ್ತೀವಿ. ಕೆಲ್ಸಕ್ಕೆ ಬರ್ತಂತ.
ಇವಾಗ ಉತ್ತರ ಅವ್ರಿಗೆ ಸಿಕ್ಕಿದೆಯಲ್ಲ, ನಾನೇನು ಹೇಳೋದು
ಯಾಕೆ ಅವ್ರಿಗೆ ಅಷ್ಟು ಆತರ ಇತ್ತಂತ ಸರ್?
ಪಾಪ ನಾನು ಹೇಳ್ತಾ ಇದ್ದೀನಲ್ಲ
ಅವ್ರಿಗೆ ಕಾನ್ಫಿಡೆಂಟ್ ಇತ್ತು ಏನ್ ಸರ್ ಅವ್ರಿಗೆ, ನೀವು ಒಳಗಡೆ ನೀವು
ಬ್ರದರ್, ಒಂದು ಮಾತು ನಾನಿಲ್ಲ, ದೇವರು ಅವ್ರ ದಿನ ಅಳೋದು ಬೇಡ ಅಂತೇಳಿ ಸ್ವಲ್ಪ ಅವ್ರಿಗೆ ಖುಷಿ ಕೊಡುವಂತ ಪ್ರಯತ್ನ ಮಾಡಿದ್ದಾನೆ ಅಷ್ಟೇ.
ಸರ್, ಈಗ ಜಾತಿ ಗಣತಿ ವಿಚಾರವಾಗಿ ಹೈಕಮಾಂಡ್ ಮತ್ತೊಮ್ಮೆ ಕಡೆ ಸಿದ್ದರಾಮಯ್ಯನವರಿಗೆ ಒಂದು ಹಿನ್ನಡೆ ಅಂತ ಬಿಂಬಿತವಾಗ್ತದೆ. ಯಾಕಂದ್ರೆ ಡಿ.ಕೆ. ಶಿವಕುಮಾರ್ ಅವರು ಹೋದ್ರು ಹೈಕಮಾಂಡ್ ಹತ್ರ, ಅವರು ಒಕ್ಕಲಿಗರು ಅದಕ್ಕೆ ವಿರೋಧ ಮಾಡಿದ್ರು. ಈಗ ಒಕ್ಕಲಿಗರು ಬಂದು ಮತ್ತೆ ಸನ್ಮಾನ ಮಾಡಿದ್ರು. ಏನ್ ಹೇಳ್ತೀರಿ ಸಿದ್ದರಾಮಯ್ಯನವ್ರನ್ನ?
ನೋಡಿ, ಇವತ್ತು ಒಂದೇ ಒಂದು ವಿಷಯ, ಈ ರಾಜ್ಯ ಸರ್ಕಾರ ಸಿದ್ದರಾಮಯ್ಯನವರು ಅಭಿವೃದ್ಧಿ ಅನ್ನೋದನ್ನ ಸಂಪೂರ್ಣ ನಿರ್ಲಕ್ಷ್ಯ ಮಾಡಿ ಕೇವಲ ರಾಜಕೀಯ ಮಾತುಗಳಿಂದ, ಅಂದರೆ ಜನಗಳನ್ನ ದಿಕ್ಕು ತಪ್ಪಿಸುವಂಥ ಒಂದು ವಿಚಾರದಲ್ಲಿ ಅವ್ರಿಗೇನು ಜನರು ಅಭಿವೃದ್ಧಿ ಬಗ್ಗೆ ಮಾತಾಡೋ ಸಂದರ್ಭ ಬಂತು ಅಂದರೆ ಅದನ್ನ ಹಾದಿ ತಪ್ಪಿಸಬೇಕು ಅಂತೇಳಿ ಜಾತಿ ಗಣತಿ ಅನ್ನೋದು, ಆ ವರದಿ ಒಪ್ಪಿಸ್ಕೊಳ್ಳೋದು, ಮತ್ತೆ ಅದನ್ನ ಇದು ಮಾಡೋದು, ಮತ್ತೆ ಹೈಕಮಾಂಡ್ ಇನ್ನೊಮ್ಮೆ ಮಾಡಂತ ಹೇಳಿದೆ ಅನ್ನೋದು, ಈ ರೀತಿ ಅವ್ರಿಗೆ ಬರೀ ರಾಜಕೀಯ ಮಾಡೋದು ಬಿಟ್ಟರೆ ಈ ರಾಜ್ಯದ ಅಭಿವೃದ್ಧಿ ಬಗ್ಗೆ ಅವರಿಗೆ ಕಾಳಜಿ ಇಲ್ಲ ಅನ್ನೋದು ಮಾತ್ರ ಇವತ್ತು ತಮಗೂ ಸ್ಪಷ್ಟ ಆಗಿದೆ, ರಾಜ್ಯದ ಜನರಿಗೂ ಸ್ಪಷ್ಟ ಆಗಿದೆ.
ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಕೂಡ ಇದೆ ಸರ್, ಆಗ್ತಾರೆ
ಬದಲಾವಣೆ, ಮುಖ್ಯಮಂತ್ರಿ ಬದಲಾವಣೆ ಆಗ್ತಾರೆ ನವೆಂಬರ್.
ಅಂದ್ರೆ ಅದು ಅವ್ರ ಪಾರ್ಟಿ ಹೈಕಮಾಂಡಿಗೆ ಬಿಟ್ಟಿದ್ದು ಮಾತು. ನೋಡಿ, ನಾನು ಸಂಡೂರು ಉಪಚುನಾವಣೆಯಲ್ಲಿ ನಾನು ಸ್ಪಷ್ಟವಾಗಿ, ತಾವೆಲ್ಲರೂ ಕೂಡ ಇದ್ದೀರ, ತಮ್ಮ ಮುಂದೆ ಹೇಳಿದ್ದೀನಿ ನಾನು, ಇದು 100ಕ್ಕೆ 100 ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನು ದುರುಪಯೋಗ ಮಾಡಿ ತುಕಾರಾಮ್ ಅವರಿಗೆ ಆ ಚುನಾವಣಾ ವೆಚ್ಚಕ್ಕೆ ಸಂಪೂರ್ಣವಾಗಿ ಖರ್ಚು ಮಾಡಿದ್ದಾರೆ, ಗೆಲ್ಲಿಸ್ಕೊಂಡಿದ್ದಾರೆ.
ಲೋಕಸಭಾ ಚುನಾವಣೆಯಲ್ಲಿ ಹಣ ಬಳಕೆ ಆಗಿದೆ ಅಂತ ಮತ್ತೆ ಲೋಕಸಭಾ.
ಅಕ್ರಮವಾಗಿ ಆ ಅಕ್ರಮ ಹಣವನ್ನು, ಸರ್ಕಾರದ ಹಣವನ್ನೇ ಇವರು ಚುನಾವಣೆಗಳಿಗೆ ಬಳಸಿದ್ದಾರೆ. ಗೋವಾ ರಾಜ್ಯಕ್ಕೂ ಉಪಯೋಗಿಸಿದ್ದಾರೆ, ತೆಲಂಗಾಣ ರಾಜ್ಯಕ್ಕೂ ಉಪಯೋಗಿಸಿದ್ದಾರೆ ಅಂತ ನಾನು ಹೇಳಿದೆ. ಇವತ್ತು ಇಡಿಯವರು ಯಾವತ್ತೂ ಕೂಡ, ಇವತ್ತು ನಾನು ಕೂಡ ಇಡಿನಲ್ಲಿ 6 ಪ್ರಕರಣಗಳಿತ್ತು, ಎಲ್ಲ ಕೇಸ್ಗಳಿಂದ ನಾನು ಮುಕ್ತನಾಗಿದ್ದೀನಿ. ವಿಷಯ ಏನಂದರೆ, ಇವಾಗ ಹೊಸ ಕಾನೂನು ಏನು ಬಂದಿದೆ ಇಡಿ ವಿಷಯದಲ್ಲಿ, ಯಾವುದೇ ಆಧಾರಗಳಿಲ್ದಂಗೆ ಅವ್ರು ಯಾರ ಮನೆಗಳ ಮೇಲೆ ರೇಡ್ ಮಾಡೋಂಗಿಲ್ಲ. ಬೇರೆ ಪೊಲೀಸು, CBI ಆ ಇಲಾಖೆಗಳೇ ಬೇರೆ. ಇಡಿ ಬಂದು ಸಂಪೂರ್ಣವಾಗಿ ಅವರಿಗೆ ಲಿಂಕ್ ಸಿಕ್ಕಿ ಅಮೌಂಟು ವ್ಯವಹಾರ, ನಾನು ತಮಗೆ ಹೇಳಿದೆ ಹಿಂದೆ, ಏನು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ ಬಳ್ಳಾರಿಯಿಂದ ಹಿಡಿದು, ಕೊಪ್ಪಳದಿಂದ ಹಿಡಿದು, ರಾಯಚೂರು ಜಿಲ್ಲೆಯಿಂದ ಹಿಡಿದು ಬಾರ್ ಅಂಗಡಿಗಳಿಗೆ, ಬಂಗಾರ ಅಂಗಡಿಗಳಿಗೆ, ಕಿರಾಣ ಅಂಗಡಿಗಳಿಗೆ, ರೈತರ ಅಕೌಂಟ್ಗಳಿಗೆ ಅವರು ಟ್ರಾನ್ಸ್ಫರ್ ಮಾಡೋದ್ರ ಮೂಲಕ ಅವರಲ್ಲಿ ಇರುವಂಥ ಕ್ಯಾಶನ್ನು ಇವರು ತಗೊಂಡು ಅವ್ರಿಗೆ ಅಕೌಂಟಲ್ಲಿ ಕೊಟ್ಟಿದ್ದಾರೆ. ಪರ್ಚೇಸರ್ ಪಾಪ ಅಮಾಯಕರು, ಹೌದಾ ನಿನ್ನ ಹತ್ರ 5 ಲಕ್ಷ ಇದೆ ಅಂದರೆ, 5 ಲಕ್ಷ ಕ್ಯಾಶ್ ಇದೆ ಅಂದರೆ, ಅಣ್ಣ ನಾನು ನಿನಗೆ ಬೆಳಿಗ್ಗೆ 5 ಲಕ್ಷ ನಿನ್ನ ಅಕೌಂಟ್ಗೆ ಟ್ರಾನ್ಸ್ಫರ್ ಹೊಡಿತೀನಿ, ಕ್ಯಾಶ್ ಕಳಿಸ್ಬಿಡು ಅಂತೇಳಿ ಈ ರೀತಿ ತಗೊಂಡಿದ್ದಾರೆ. ಇವತ್ತೇನಾಗಿದೆ, ಇಡಿಯಲ್ಲಿ ಇವರೆಲ್ಲರನ್ನ ಕರೆಸಿದ್ದಾರೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಕಡೆಯಿಂದ ಯಾರ್ಯಾರು ಇಂಡಿವಿಜುವಲ್ ಅಕೌಂಟ್ಗೆ ಹಣ ಹೋಗಿದ್ದೇನೋ ಅವರೆಲ್ಲರನ್ನ ಕರೆದಾಗ, ಸರ್ ನಮಗೇನು ಗೊತ್ತು, ನಮಗಿದ್ದ ಇಂಥ ಇಂಥ ನಾಯಕರುಗಳು ನಮ್ಗೆ ಫೋನ್ ಮಾಡಿದರು, ನಮಗೆ ಹಣ ನಿಮ್ಮ ಹತ್ರ ಕ್ಯಾಶ್ ಇದೆ ಅಂತ ಕೇಳಿದರು, ಇದೆ ಅಂತೇಳಿ ನಮ್ಮ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿದರು, ನಮ್ಮಲ್ಲಿರೋ ಕ್ಯಾಶ್ ಕೊಟ್ಟಿದ್ದೀವಿ ಅಂತ ಅವ್ರು ಒಪ್ಕೊಂಡಿದ್ದಾರೆ. ಇವತ್ತು ಆ ಪ್ರೂಫ್ ಆಗಿರೋ ಕಾರಣ ಇವತ್ತು 5 ಮಂದಿ ಶಾಸಕರುಗಳ ಮೇಲೆ, ಸಂಸದರ ಮೇಲೆ ಇವತ್ತು ರೇಡ್ ಆಗಿದೆ. ಇದರದ್ದು ಪ್ರತಿಫಲ ಅನ್ನೋದನ್ನ ಮುಂದೆ ಅವ್ರು ಯಾವ ರೀತಿ ಅನುಭವಿಸ್ತಾರೆ ಅನ್ನೋದು ನೀವು ನೋಡ್ತೀರ.
ಸೊ ಭರತ್ ರೆಡ್ಡಿ ಅವ್ರ ಮನೆಯಲ್ಲಿ ಸರ್ ಹಣ ಕೊಟ್ಟಿರೋದು ಕೂಡ ಇದಾಗಿದೆ ಸರ್, 30 ಲಕ್ಷ
ಸರ್, ನಿಮ್ಮ ವಿಚಾರದಾಗ
ಅಲ್ಲ, ಎಲ್ಲ ಕೇವಲ ಅವರೊಬ್ಬರೇ ಅಂತಲ್ಲ, 5 ಮಂದಿ ಶಾಸಕರು ಮತ್ತು ಸಂಸದರು ರೆಡ್ ಹ್ಯಾಂಡೆಡ್ ಆಗಿ ಅವರು ಈ ಕೇಸಲ್ಲಿ
ಭರತ್ ರೆಡ್ಡಿ ಅವ್ರ ಮನೆಯಲ್ಲಿ.
ಸರ್, ಈಗ ನಿಮ್ಮ ವಿಚಾರವಾಗಿ
ಸಿಕ್ಕಾಕೊಂಡಿದ್ದಾರೆ.
ಸರ್, ನಿಮ್ಮ ವಿಚಾರದಾಗ ಬಹಳ ಬಹಳ ಮಾತಾಡಿದ್ರು ಕಾಂಗ್ರೆಸ್ ನಾಯಕರು, ಸಿದ್ದರಾಮಯ್ಯ ಆದಿಯಾಗಿ ಎಲ್ಲರೂ ಮಾತಾಡಿದ್ರು.
ಬಹಳ ಪಾದಯಾತ್ರೆ ಅವರೇ.
ಈಗ ಅವರು ನಾಯಕರು ಭ್ರಷ್ಟಾಚಾರ ಮಾಡಿದ್ರು, ಯಾರು ಕೂಡ ಮಾತಾಡ್ತಿಲ್ಲ. ಇದು ರಾಜಕೀಯ ಪ್ರೇರಿತ ದಾಳಿ.
ನೋಡಿ, ಒಂದು ವಿಷಯ, ಮುಡಾ ಹಗರಣ ವಿಚಾರದಲ್ಲಿ ನಾನು ಮೊನ್ನೆ ಒಳಗಡೆ ಇರೋ ದಿವಸನೇ ಟಿವಿಗಳಲ್ಲಿ ನೋಡಿದೆ. ಹೆಚ್ಚು ಕಡಿಮೆ 400 ಕೋಟಿ ಬೆಲೆ ಮಾಡುವಂಥ ಆಸ್ತಿಗಳು ಈಗಾಗಲೇ ಅಟ್ಯಾಚ್ಮೆಂಟ್ ಆಗಿದೆ.
ಇಡಿ ಕೂಡ ಸೈಟ್ ವಶ.
ಅಂದರೆ 300 ಕೋಟಿ ಮುಂಚೆನೇ ಆಗಿತ್ತು, ಮೊನ್ನೆ ಒಂದು 100 ಕೋಟಿ ಮತ್ತೆ ಅಟ್ಯಾಚ್ಮೆಂಟ್ ಮಾಡಿದ್ದಾರೆ. ಅದರಲ್ಲಿ ಸಿದ್ದರಾಮಯ್ಯ ಅವರು ಪಾಲ್ಗೊಂಡಿದ್ದಾರೆ ಅನ್ನೋದು ಕೇಸ್ ಈಗಾಗಲೇ ಇದೆ. ಸೊ ಇದೆಲ್ಲವೂ ಕೂಡ ಮುಂದೆ ಇನ್ನು ತನಿಖೆ ಗಂಭೀರವಾಗಿ ಆಗ್ತಾ ಆಗ್ತಾ ಸತ್ಯಾಂಶಗಳು ಹೊರಗಡೆ ಬರ್ತವೆ.
ಒಟ್ಟಾರೆ ರಾಜಕೀಯ ಪರಿಸ್ಥಿತಿಯಲ್ಲಿ ಸಿದ್ದರಾಮಯ್ಯನವರು 5 ವರ್ಷ ಆಡಳಿತ ಮಾಡ್ತಾರ ಅನ್ಸುತ್ತಾ ಇಂಥ ಪರಿಸ್ಥಿತಿಯಲ್ಲಿ?
ನೋಡಿ, ನಾನು ಅದೆಲ್ಲದನ್ನು ಕೂಡ ರಾಜ್ಯದ ಜನರು ಮತ್ತು ಕಾಂಗ್ರೆಸ್ ಹೈಕಮಾಂಡ್ ತೀರ್ಮಾನ ಮಾಡುತ್ತೇವೆ ಅಷ್ಟೇ. ನೋಡಿ, ಪಕ್ಷದ ಎಲ್ಲ ನಾಯಕರುಗಳು ಕೂಡ ಇವತ್ತು ಬೆಂಗಳೂರಿಂದ ಡೆಲ್ಲಿವರೆಗೆ ಎಲ್ಲ ಭಾರತೀಯ ಜನತಾ ಪಕ್ಷದ ನಾಯಕರುಗಳು ನನ್ನ ಶ್ರೀಮತಿಗೆ ಅವರು ಫೋನ್ ಮಾಡೋದ್ರ ಮೂಲಕ ಎಲ್ಲರೂ ಪ್ರತಿಯೊಬ್ಬರು ಕೂಡ ಮೋರಲ್ ಆಗಿ ಸಪೋರ್ಟಿವ್ ಆಗಿ ನಿಂತ್ಕೊಂಡ್ರು.